ಆಸೆ ಪಡು ಸಾಧಿಸು ಈ ಪುಸ್ತಕದಿಂದ ನಮ್ಮ ಮುಂದಿನ ಚಾಪ್ಟರ್ ಚಾಪ್ಟರ್ನ ಹೆಸರು ನಿನ್ನೆ ಎಂಬುದು ನೆನಪು. ನಿನ್ನೆ ಅನ್ನೋದು ನೆನಪು, ಮೆಮೊರಿ ಅಷ್ಟೇ ಅದು. ಹೇಗೆ ಪ್ರತಿದಿನ ಅದೇ ಆಫೀಸು, ಅದೇ ಜನ, ಅದೇ ಕುಟುಂಬ, ಯಾವುದೋ ಒಂದು ಸಂದರ್ಭದಲ್ಲಿ ಬದಲಾವಣೆನ ಇರುತ್ತೆ ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಕೂಡ ಲೈಫು ಜಿಗುಪ್ಸೆಯಾಗಿದೆ. ಹೌದು ಅಲ್ವೋ? ಯೋಚನೆ ಮಾಡಿ. ಅದೇ ಲೈಫ್, ಅದೇ ಆಫೀಸ್, ಅದೇ ಕೆಲಸ, ಬೋರ್ ಆಗ್ತಾ ಇದೆಯಾ? ಓಕೆ, ಸೊ ಇಲ್ಲೇನು ಹೇಳ್ತಾ ಇರೋದು ಅಂದರೆ, ಯಾವುದೇ ಬದಲಾವಣೆ ಆಗಿದ್ರೂ ಆಗದೇ ಇದ್ರೂ ನಮ್ಮ ಮನಸ್ಸು ಮಾತ್ರ ಹುಡುಕಾಟ ಮಾಡ್ತಾನೇ ಇರುತ್ತೆ. ಮನಸ್ಸಿನ ಹುಡುಕಾಟಕ್ಕೆ ಕೊನೆ ಇಲ್ಲ. ಆಫೀಸ್ ಬದಲಾಯಿಸಿದ್ರೆ ಮನೆ ಬದಲಾಯಿಸಬೇಕು ಅನಿಸುತ್ತೆ, ಮನೆ ಬದಲಾಯಿಸಿದ್ರೆ ಕುಟುಂಬನ ಬದಲಾಯಿಸಬೇಕು ಅನಿಸುತ್ತೆ, ಕುಟುಂಬನ ಬದಲಾಯಿಸಿದ್ರೆ ನಮ್ಮ ಮುಖನೇ ಬದಲಾಯಿಸ್ಕೊಂಡ್ಬಿಡ್ಬೇಕು ಅನಿಸುತ್ತೆ. ಒಟ್ಟಿನಲ್ಲಿ ಇದು ಮುಗಿಯದ ಸಮಸ್ಯೆ, ಹೌದಲ್ವಾ ಅಂತ ಕೇಳ್ತಿದ್ದಾರೆ. ಫ್ಯಾಕ್ಟ್, ವಾಸ್ತವದಲ್ಲಿ ಬದಲಾವಣೆ ಇಲ್ಲದೆ ಯಾವುದೂ ಇಲ್ಲ. ನಿನ್ನೆ ಉದಯಿಸಿರುವಂತಹ ಸೂರ್ಯ ಕೂಡ ಈಗ ಇವತ್ತು ನೋಡಕ್ಕೆ ಹೋದರೆ ಅದು ಬದಲಾಗಿರುತ್ತೆ. ನಿನ್ನೆ ಯೌವನ ಇವತ್ತು ಮುಪ್ಪು ಬದಲಾಗಿದೆ. ಹಿಂದಿನ ಕ್ಷಣ ಕೂಡ ಬದಲಾಗಿದೆ. ನಿನ್ನೆಯ ಬೀಜ ಇವತ್ತು ಮೊಳಕೆ ಒಡೆದು ಅದು ಕೂಡ ಬದಲಾಗಿದೆ. ನಿನ್ನೆ ಅನ್ನೋದೇ ಬದಲಾಗಿದೆ. ಎಲ್ಲ ಕೂಡ ಉಳಿದಿರೋದು ನಮ್ಮಲ್ಲಿ ಮಾತ್ರ, ನಮ್ಮ ನೆನಪಿನಲ್ಲಿ ಮಾತ್ರ. ಎಲ್ಲನೂ ಬದಲಾಗಿದೆ, ನಮ್ಮ ಮೆಮೊರಿಯಲ್ಲಿ ಮಾತ್ರ ಹಾಗೆ ಉಳಿಸ್ಕೊಂಡಿದ್ದೀವಿ. ಅದಕ್ಕೆ ನಮಗೆ ಲೈಫ್ನ ಪ್ರೆಸೆಂಟನ್ನ ಅನುಭವಿಸೋದಕ್ಕೆ ಆಗ್ತಾ ಇಲ್ಲ, ಸಂತೋಷವಾಗಿರೋಕ್ಕಾಗ್ತಾ ಇಲ್ಲ ಅನ್ನೋದನ್ನು ಹೇಳ್ತಿದ್ದಾರೆ. ಉತ್ಸಾಹ ಆಗಿರಲಿ, ಬೇಜಾರಾಗಿರಲಿ, ಅದೇನಿದ್ರೂ ಕೂಡ ಅದೆಲ್ಲ ಕೂಡ ನಮ್ಮ ಮನಸ್ಸಿನಲ್ಲಿ ನಾವೇ ಸೃಷ್ಟಿ ಮಾಡ್ಕೊಳ್ಳುವಂಥದ್ದು, ಹೊರಗಿಂದ ಬರುವಂಥದ್ದಲ್ಲ. ನನ್ನ ಕುಟುಂಬ ನನ್ನ ನನ್ನ ಕುಟುಂಬ ನನ್ನ ಹೆಗಲ ಮೇಲಿದೆ, ಅದ್ರ ಜವಾಬ್ದಾರಿ ಅಂತ ತಗೊಂಡ್ರೆ ದುಃಖ ಆಗುತ್ತೆ. ನನ್ನ ಕುಟುಂಬ ನನ್ನದೇ ಜವಾಬ್ದಾರಿ ಅಂತ ತಗೊಂಡ್ರೆ ಸಂತೋಷ ಆಗುತ್ತೆ. ವಿಷಯ ಒಂದೇ ಆಗಿದ್ದರೂ ನಮ್ಮ ಏನು ನಾವು ಅದಕ್ಕೆ ಹೇಗೆ ರೆಸ್ಪಾನ್ಸ್ ಮಾಡ್ತೀವಿ ಅದ್ರ ಮೇಲೆ ನಮಗೆ ಖುಷಿನ ದುಃಖನ ಅನ್ನೋದು ಗೊತ್ತಾಗುತ್ತೆ. ನಿನ್ನೆ ಅನ್ನೋದು ನೆನಪೇನೆ. ಹೇಗೆ ನಿನ್ನೆ ಮೋಡಗಳು ಎಲ್ಲಿತ್ತು ಅಲ್ಲೇ ಇದೆಯಾ ಅಂತ ಆಕಾಶಕ್ಕೂ ಕೂಡ ಲೆಕ್ಕ ಹಾಕಕ್ಕೆ ಆಗಲ್ಲ. ಎಷ್ಟೋ ಅಲೆಗಳು ತೀರಕ್ಕೆ ಬಂದು ಅಪ್ಪಳಿಸ್ ಎಷ್ಟು ಅಲೆ ಅಲೆಗಳು ಬಂದು ತೀರಕ್ಕೆ ಅಪ್ಪಳಿಸಿದೆ ಅಂತ ಕಡಲಿಗೂ ಕೂಡ ಲೆಕ್ಕ ಲೆಕ್ಕ ಹಾಕಕ್ಕೆ ಆಗಲ್ಲ. ಪ್ರಕೃತಿಯಲ್ಲಿ ಯಾವುದೂ ಹಳೆಯದಲ್ಲ, ಪ್ರತಿಯೊಂದು ಹೊಸದೇ. ವಿಜ್ಞಾನನೂ ಕೂಡ ಅದೇ ಹೇಳ್ತಾ ಇದೆ. ಒಂದು ಕಲ್ಲು ಬಂಡೆ ಸಹ ಅದಕ್ಕೆ ಸಂಬಂಧಪಟ್ಟ ಕಂಪನವನ್ನು ಅದು ಪದೇ ಪದೇ ಬದಲಾಯಿಸ್ತಾ ಇರುತ್ತೆ. ಫೈನಲಿ ಬೇಸಿಗೆ ಕಾಲ, ಮಳೆಗಾಲ, ಚಳಿಗಾಲ ಎಲ್ಲವೂ ಬದಲಾಗ್ತಾ ಇರುತ್ತೆ. ಯಾವುದೂ ಕೂಡ ಸ್ಥಿರವಾಗಿ ಇರೋದಿಲ್ಲ ಅನ್ನೋದನ್ನು ತಿಳ್ಕೊಬೇಕು. ಜೀವನದಲ್ಲಿ ಆಯಾಸ ಆಗೋದಿಲ್ಲ. ಯಾವಾಗ ನಾವು ಈ ಸತ್ಯನ ತಿಳ್ಕೊಳ್ತೀವಿ ಅವಾಗ. ಸತ್ಯನ, ಜೀವನದ ಸತ್ಯನ ತಿಳ್ಕೊಳ್ದೇ ಇದ್ದರೆ ಖಂಡಿತ ಆಯಾಸ ಆಗತ್ತೆ. ಭೂಮಿನೂ ಕೂಡ ಸುತ್ತುತ್ತಾನೇ ಇರುತ್ತೆ, ಅದ್ರ ಕೆಲಸ ಅದು ಮಾಡ್ತಿರುತ್ತೆ, ಆದರೆ ಅದಕ್ಕೆ ಯಾವುದೇ ಒಂದು ಆಯಾಸ ಆಗಿರಲ್ಲ. ನಾವು ಬೇಜಾರಾಗಿದ್ದಾಗ ತಲೆ ಎತ್ತಿ ಆಕಾಶನ ನೋಡಿದ್ರೂ ಕೂಡ ನಮಗೆ ಅದು ಬೇಜಾರಲ್ಲೇ ಕಾಣುತ್ತೆ. ಅದೇ ನಾವು ಸಂತೋಷವಾಗಿದ್ದಾಗ ಆಕಾಶ ನೋಡಿದ್ರೆ ಅದು ನಮಗೆ ಬೇರೆ ಥರ ಕಾಣುತ್ತೆ. ಎಲ್ಲವೂ ಕೂಡ ನಮ್ಮ ಮನಸ್ಸಿನಲ್ಲಿ ನಡೆಯುವಂಥ ಒದ್ದಾಟಗಳು ಅಂತ ಹೇಳ್ತಾ ಇದ್ದಾರೆ.
ನಾವು ನಮ್ಮ ಜಿಗುಪ್ಸೆಗೆ ಆಫೀಸ್ ಕಾರಣ ಅಲ್ಲ, ಬಿಸ್ನೆಸ್ ಕಾರಣ ಅಲ್ಲ, ಕುಟುಂಬ ಕಾರಣ ಅಲ್ಲ, ಫ್ರೆಂಡ್ಸ್ ಕಾರಣ ಅಲ್ಲ. ನಮ್ಮ ಬೇಜಾರಿಗೆ ಕಾರಣ ನಮ್ಮ ಮನಸ್ಸಿನ ಗುಲಾಮ ನಾವಾಗಿದ್ದೀವಿ. ನಾವು ನಮ್ಮ ಮನಸ್ಸನ್ನು ಕಂಟ್ರೋಲ್ ಮಾಡ್ತಾ ಇಲ್ಲ, ಮನಸ್ಸು ನಮ್ಮನ್ನು ಕಂಟ್ರೋಲ್ ಮಾಡ್ತಾ ಇದೆ. ಅದಕ್ಕೆ ನಾವು ಮನಸ್ಸಿಗೆ ಗುಲಾಮ ಆಗಿ ಎಲ್ಲೆಲ್ಲೋ ಹೋಗ್ತಾ ಇದ್ದೀವಿ, ಎಲ್ಲಿ ಹೋಗ್ತಿದ್ದೀವಿ ಅನ್ನೋದು ಅರಿವಿಲ್ಲ. ನಿಂತು ಯೋಚನೆ ಮಾಡೋಕ್ಕೆ ನಮಗೆ ಬೇಕಾಗಿಲ್ಲ, ಯಾಕಂದರೆ ಹಳೆ ನೆನಪಲ್ಲೇ ನಾವು ಕುತ್ಕೊಂಡ್ಬಿಟ್ಟಿದ್ದೀವಿ. ಈಗ ಈ ಜಿಗುಪ್ಸೆಯಿಂದ ಹೇಗೆ ಪಾರಾಗಬೇಕು ಅಂತ ನೀವು ಕೇಳೋದಾದರೆ ಹೀಗೆ ಮಾಡಬಹುದು ಅಂತ ಹೇಳ್ತಿದ್ದಾರೆ. ನೀವು ಯಾವುದೇ ಕೆಲಸ ಮಾಡಿ ಅದರಲ್ಲಿ ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳಿ, ಸಂಪೂರ್ಣವಾಗಿ ತೊಡಗಿಸ್ಕೊಳ್ಳಿ. ಸಂಪೂರ್ಣವಾಗಿ ಅಂದರೆ ನೀವು ಅದಕ್ಕಾಗೇ ಅರ್ಪಿಸ್ತಾ ಇದ್ದೀವಿ ಆ್ಯಂಡ್ ನಾನು ಇದಕ್ಕೋಸ್ಕರನೇ ಹುಟ್ಟಿದ್ದೀನಿ ಅನ್ನೋ ಹಾಗೆ ಪ್ರತಿ ಕೆಲಸನೂ ಕೂಡ ಸಂಪೂರ್ಣವಾಗಿ ನೀವು ಅನುಭವಿಸಿ ಮಾಡೋದ್ರಿಂದ ಆ ಕೆಲಸದಲ್ಲಿ ಒಂದು ಉತ್ಸಾಹ, ಉತ್ತೇಜನ ಬರುತ್ತೆ. ಅದು ನಿಮ್ಮ ಮನಸ್ಸಿಗೂ ಕೂಡ ಉತ್ಸಾಹನ ಕೊಡುತ್ತೆ. ಯಾರ್ದೋ ಬಲವಂತಕ್ಕೆ ಕೆಲಸ ಮಾಡೋದು, ಸೋಮಾರಿತನದಿಂದ ಕೆಲಸ ಮಾಡೋದು, ಅದು ನಿಮಗೆ B P, sugar, heart problem, ಮಾನಸಿಕ ರೋಗಗಳನ್ನು ತರುತ್ತೆ ಹೊರತು ಬೇರೆ ಯಾವುದನ್ನೂ ತರೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ದೇಹ ಮತ್ತು ಮನಸ್ಸು ಎರಡನ್ನೂ ಕೂಡ ನಾವೇ ಆಳ್ವಿಕೆ ಮಾಡಬೇಕು, ಅವು ನಮ್ಮನ್ನು ಆಳ್ವಿಕೆ ಮಾಡೋದಲ್ಲ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇಲ್ಲೇನೆಂದರೆ ಯಾವುದೇ ಸಂದರ್ಭ ಆಗಿದ್ರೂ ಕೂಡ ನಮ್ಮ ಪಾಲಿಗೆ ಅದು ಹಳೆಯದಾಗಿರೋದಿಲ್ಲ. ಧ್ಯಾನವೆಂಬುದನ್ನು ಅನುಭವಿಸ್ತಾ ಬದಲಾವಣೆ ಅನ್ನೋದು ನಮ್ಮ ಒಳಗೆ ನಡೀತಾ ಇದ್ದರೆ ಅಲ್ಲಿ ನೆಲೆ ಮಾಡಿರುವ ಜಿಗುಪ್ಸೆ ಓಡಿ ಹೋಗುತ್ತೆ. ಸಿಂಪಲ್. ಎಲ್ಲ ಕೂಡ ಹೊಸದೇ ಆಗಬೇಕು ಜೀವನದಲ್ಲಿ ಅಂದರೆ ಅದು ಸಾಧ್ಯ ಇಲ್ಲ. ಆದರೆ ನಾವು ಮಾಡೋ ಪ್ರತಿ ಕೆಲಸದಲ್ಲೂ ಕೂಡ ಹೊಸತನವನ್ನು ನಾವೇ ಕಂಡ್ಕೋಬೋದು. ಎಲ್ಲ ಕೂಡ ನಮ್ಮ ನಮಗೆ ಉಳ್ಕೊಂಡಿರೋದು ನೆನಪುಗಳಲ್ಲಿ. ಅಂದರೆ ನಾವಿವತ್ತು ಬೇಜಾರಾಗಿರೋದು ನಿನ್ನೆಯಿಂದ, ಈ ಕ್ಷಣದಿಂದ ಅಲ್ಲ, ಈ ಕ್ಷಣದಿಂದ ಬೇಜಾರಾಗಲ್ಲ. ಹಾಗೆಯೇ ಎಲ್ಲ ನೆನಪುಗಳೇ. ಆ ನೆನಪುಗಳನ್ನು, ನೆನಪು ಮೆಮೊರೀಸ್, ಆ ಸ್ಟೋರೇಜನ್ನು ನಾವು ಹೊರಗಡೆ ತೆಗೆದು ಪ್ರತಿಯೊಂದರಲ್ಲೂ ಕೂಡ ನಾವು ಹೊಸತನವನ್ನು ಜೀವಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಖಂಡಿತ ಜೀವನ ಚೆನ್ನಾಗಿರುತ್ತೆ. ಎಕ್ಸಾಂಪಲ್, ಇವತ್ತು ಬೆಳಗ್ಗೆ ನಾನು ಎದ್ದಿದ್ದೀನ, ಇವತ್ತೇ ನಾನು ಹುಟ್ಟಿದ್ದೀನಿ ಅನ್ನೋ ಹಾಗೆ ಬದುಕೋದು. ನಮ್ಮ ಮದುವೆ ಆಗಿ ಹತ್ತು ವರ್ಷ ಇಪ್ಪತ್ತು ವರ್ಷ ಆಗುತ್ತೆ ಅಂತ ಅಂದ್ಕೊಳ್ಳಿ ದಾಂಪತ್ಯ ಜೀವನ. ನಿನ್ನೆ ತಾನೇ ಮದುವೆ ಆಗಿದೆ, ಇದು ನಮ್ಮ ಫಸ್ಟ್ ಆ್ಯನಿವರ್ಸರಿ ಅಂತಲೂ ಅನ್ಕೋಬೋದು. ಸೊ ಯಾಕೆ ಅಂದರೆ ಮಗುನೂ ಅಷ್ಟೇ, ಆ ಮಗು ಇವತ್ತೇ ಹುಟ್ಟಿದೆ ಮಗು ಅನ್ನೋ ಭಾವನೆ ನಮ್ಮಲ್ಲಿದ್ದಾಗ ಕೊನೆವರೆಗೂ ಕೂಡ ಮಕ್ಕಳ ಮೇಲೆ ಎಕ್ಸ್ಪೆಕ್ಟೇಷನ್ಸ್ ಬರಲ್ಲ. ಯಾಕಂದರೆ ಹುಟ್ಟಿದ ಮಗು ಮೇಲೆ ನಾವು ಯಾವ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕ್ಕಾಗಲ್ಲ ಅಲ್ವಾ, ಬೆಳೀತಾ ಬೆಳೀತಾ ಎಕ್ಸ್ಪೆಕ್ಟೇಷನ್ಸ್ ಬರುತ್ತೆ. ಈ ರೀತಿ ನಮ್ಮ ಅವತ್ತಿನ ಪ್ರೆಸೆಂಟ್ ಸಿಚುಯೇಷನ್ನ ನಾವು ಸಂಪೂರ್ಣವಾಗಿ ಅನುಭವಿಸೋದ್ರಿಂದ, ಹೊಸತನವನ್ನು ನಮ್ಮ ಆಲೋಚನೆಯಲ್ಲಿಟ್ಕೊಂಡು ಹೊಸತನವನ್ನು ನಾವು ಫೀಲ್ ಮಾಡೋದ್ರಿಂದ ಜೀವನ ಹೊಸದಾಗಿರುತ್ತೆ. ಯಾವುದೂ ಕೂಡ ಹಳೇದಲ್ಲ, ಎಲ್ಲ ನಮ್ಮ ನೆನಪು ಅಷ್ಟೇ. ಯಾವುದು ಹಳೇದಲ್ಲ, ಎಲ್ಲ ನಮ್ಮ ಮೆಮೊರಿ. ಈಗ ಆ ಮೆಮೊರೀಸ್ನ ನಾವು ಡಿಲೀಟ್ ಮಾಡಿದ್ರೆ ನಮ್ಮ ಲೈಫ್ ಕೂಡ ಹೊಸದಾಗಿರುತ್ತೆ. Thank you.